ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಪರವಾಗಿ ಎಲ್ರಿಗೂ ಶುಭಾಶಯ ತಿಳಿಸ್ತಾ ಈ ವೇದಿಕೆಯಲ್ಲಿ ಉಪಸ್ಥಿರ್ತಕ್ಕಂಥ ನಮ್ಮ ಶ್ಯಾಮೇಗೌಡರು ಮತ್ತು ನಿಮ್ಗೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಟ್ಟಿರ್ತಕ್ಕಂಥ ಪ್ರಭಾಕರ್ ಅವರು ಶ್ರೀನಿವಾಸ ರೆಡ್ಡಿ ಅವರು ಎಲ್ಲ ಮಕ್ಕಳರು ಯಾಕಂದ್ರೆ ಹೆಸರು ಹೇಳ್ತಾ ಇದ್ರೆ ನೀವೆಲ್ಲ ಬೈಕೊಳ್ತೀರಿ ಏನಪ್ಪಾ ನಾವು ಇವತ್ತು ಏನು ಕರಗ ತಮ್ಮೆಲ್ಲರಿಗೂ ಗೊತ್ತಿದೆ ಕರಗ ಪ್ರಾರಂಭ ಆಗೋದು ಹನ್ನೆರಡು ಗಂಟೆ ಮೇಲೆ ಅಲ್ಲಿವರೆಗೂ ಒಂದು ಮನೋರಂಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋಳೋಕೆ ಬಂದು ಇವರು ಭಾಷಣ ಬಿಗಿತಾ ಇದ್ದಾರೆ ಅನ್ಕೋತೀರಿ ಅದರಿಂದ ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ ಏನು ನಮ್ಮ ತ್ಯಾಗರಾಜ್ರು ಹೇಳ್ತಾರೆ ನಮ್ಮ ಭಾಳ ಚಿಕ್ಕ ಗ್ರಾಮ ಅಂತ ಅದೇ ಚಿಕ್ಕ ಗ್ರಾಮ ಆದರೂ ಕೂಡ ಇವತ್ತು ಅಷ್ಟೇ ಚೊಕ್ಕವಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ ಇದೊಂದು ಇದ್ರ ಜೊತೆಗೆ ಭಾಳಷ್ಟು ನಾವು ಆರ್ಕೆಸ್ಟ್ರಾಗಳಲ್ಲಿ ಹೋಗಿದ್ವಿ ಕಲಾವಿದರು ಯಾವ ರೀತಿ ಜನರನ್ನು ತಮ್ಮ ಕಡೆ ಸೆಳೀತಾರೆ ಅನ್ನೋದಕ್ಕೆ ಯಾವುದು ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಡ್ಯಾನ್ಸ್ ಗೀತೆಗಳನ್ನು ನೋಡ್ತಾ ಇದ್ರು ಇವತ್ತು ಒಂದು ಸಾಯಿಬಾಬಾ ಮೂಲಕ ಇವತ್ತು ಕಲಾವಿದರು ಯಾವ ರೀತಿ ನಿಜವಾಗ್ಲೂ ಸಾಯಿಬಾಬಾ ಬಂದ ಅನ್ನೋ ರೀತಿ ನಮ್ಗಿತ್ತು ಇವತ್ತು ದೌಬದಮ್ಮ ಕರಗ ನಡೀತಾ ಇದೆ ಆ ತಾಯಿನಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದ್ರೆ ಮೊನ್ನೆ ನಂಗಿನಲ್ಲಿ ನೋಡಿದ್ವಿ ನಮ್ಮ ಕಡೆ ಎಲ್ಲ ಮಳೆ ನಂಗ್ಲಿನಲ್ಲೂ ಮಳೆ ಬೀಳ್ತಾ ಇದೆ ಅಂತ ಬಂದ್ರೆ ಅಲ್ಲಿ ಒಂದೇ ಒಂದು ಹನಿ ಮಳೆ ಇಲ್ಲ ಇವತ್ತು ಆ ತಾಯಿ ಇದರಿಂದ ಇವತ್ತು ಇಲ್ಲಿ ನಿಮ್ಮ ಕಾರ್ಯಕ್ರಮ ಮುಗಿಯೋವರೆಗೂ ಮಳೆ ಬರೋದು ಬೇಡ ಅಂತ ತಮ್ಮೆಲ್ಲರಿಗೂ ಇದು ಮಾಡ್ತಾ ಇದೆ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮನ ಇದೇ ರೀತಿ ಯಶಸ್ವಿಯಾಗಿ ಹೋಗ್ಬೇಕು ಪ್ರತಿ ವರ್ಷ ನಡ್ಸ್ಕೊಂಡೋಗಿ ಒಳ್ಳೆ ಮಳೆ ಬೆಳೆ ಆಗಲಿ ಎಲ್ಲರೂ ಸುಭಿಕ್ಷವಾಗಿರಲಿ ಅಂತ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ